ಎಷ್ಟು ಚೆನ್ನಾಗಿದೆ ವೆಜ್ ಕೂರ್ಮಾ. ಚಪಾತಿಗೆ, ಇಡ್ಲಿಗೆಲ್ಲ ಆಗಲ್ಲ ಇದು, ಅನ್ನಕ್ಕೂ ಆಗಲ್ಲ. ಏನಿದ್ರೂ ಸೂಪರಾಗೆ ದೋಸೆಗೆ ಹಾಕ್ಕೊಂಡು, ಬಿಸಿ ಬಿಸಿ ಚಪಾತಿಗೆ ಹಾಕ್ಕೊಂಡು, ಆಮೇಲೆ ಪೂರಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅದಕ್ಕೆ ನನ್ನ ಮಗಳೆಲ್ಲ ಬಸ್ಕೊಂಡು ಅಲ್ಲಿಂದ ಬರೋದು, ಅದು ಮಾಡಿಕೊಡು ಇದು ಮಾಡಿಕೊಡು, ಪಾಪ ಜನನೂ ಮಾಡ್ಕೊ ತಿಂದು ತೋರಿಸು, ನಿಮ್ಮ ಹಳ್ಳಿ ಅಡುಗೆ ತೋರಿಸು, ನಿಮ್ಮ ಹಳ್ಳಿ ಅಡುಗೆ ತೋರಿಸು ಅಂತ. ನಮ್ಮ ಹಳ್ಳಿ ಸ್ಟೈಲಲ್ಲೇ ಹಿಂಗೆ ಮಾಡಿದ್ದೀನಿ. ನಿಮ್ಮಂಗೆ ಅದೇನೇನೋ ಹಾಕೆಲ್ಲ ಮಾಡೋಕ್ಕೆ ಬರಲ್ಲ ನನಗೆ. ನೀವು ಅದೇನೋ ಸೋಂಪ ಗೀಂಪ ಅದೇನೋ ಹೂವು ಪವ್ವ ಅವೇನೇನೋ ಹಾಕ್ತೀರ, ನನಗೆ ಅವೆಲ್ಲ ಏನೂ ಹಾಕೋದಿಲ್ಲ. ನಾವು ಮೊದಲೇ ಹಂಗೆ ಮಾಡ್ತಿದ್ದೋ, ನಮ್ಮ ತಾತನ ಕಾಲದಿಂದ ಹಂಗೆ ಮಾಡೋದು. ಆದರೂ ಈ ಥರ ಮಾಡಿ ಸಿಂಪಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕಲ್ತ್ಕೊಂಡು ಮನೆಗಳಲ್ಲಿ ಮಾಡ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು. ಸಿಂಪಲಾಗೆ ನಾನ್ ವೆಜ್ ತಿಂದಿರೋರಿಗೆ, ವೆಜ್ ತಿನ್ನೋರಿಗೆ ಆಲೂಗೆಡ್ಡೆ, ಹೂಕೋಸು, ಬಟಾಣಿ ಹಾಕಿ ಕುರ್ಮ ಹೆಂಗೆ ಮಾಡೋದಂತ ತೋರಿಸ್ತೀನಿ, ಬನ್ರವ. ಆಲೂಗೆಡ್ಡೆ, ಬಟಾಣಿ, ಹೂಕೋಸು ಹಾಕಿ ಸಿಂಪಲಾಗೆ ಒಂದೇ ಒಂದು ಕುರ್ಮ ಮಾಡೋಕೆ ತೋರಿಸ್ತೀನಿ ಬನ್ನಿ. ಇದೊಂಚೂರು ಬೇಯಿಸ್ಕೊ, ಒಂಚೂರು ಉಪ್ಪು ಹಾಕ್ಬಿಟ್ಟು ಹಂಗೆ ಬೇಕವ, ಒಂದು ಅರ್ಧಂಬರ್ಧಂ ದಪ್ಪ ದರ ಬೇಯಿಸುವ. ಇದು ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡು ಒಂದು ಮಳೆ ಬೇಯ್ತಾ ಇರಲಿ. ಹಾಗೆ ಚೂರು ಉಪ್ಪು ಹಾಕಿ ಬೇಯಿಸ್ಕವ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಒಂದು 4 ಕಾಳು ಬೇಲಿ ಉಪ್ಪು ಕಾಳು ತಿಂದರೆ ಸುರಿತದೆ. ಹಂಗೆ ಒಂಚೂರು ಬೇಕಲ್ಲಿ ಒಂದು ಮಳ್ಳಿಗೆ ಇದೊಂದು ಹೂಕೋಸು ಹಾಕ್ತಾಯಿದ್ದೀನಿ. ಈಗ ಜಾಸ್ತಿ ಬೇಯಿಸ್ಬಾರ್ದು, ಸುಮ್ಮನೆ ಒಂದು ಮಳ್ಳು ಮಳ್ಳದು ಎತ್ಕೊಬಿಡ್ಬೇಕು. ಆಲೂಗೆಡ್ಡೆನೂ ಸುಮಾರು ಬೆಂದದೆ, ಬಟಾಣಿನೂ ಸುಮಾರು ಬೆಂದದೆ. ಈ ಹೂಕೋಸು ಹಾಕಿದ್ದೀವಲ್ಲ, ಸ್ವಲ್ಪ ಒಂಚೂರು ಬೇಕಲ್ಲಿ ಬೆಂದಿದೆ. ಇವಾಗ ಇದು ಆಫ್ ಮಾಡಿಬಿಡುವ, ಸಾಕು. ಇದು ಹಬೆಗೆ ಬೇಯ್ಕೋತದೆ, ಸಾಕೀಗ ಆಫ್ ಮಾಡಿಬಿಡುವ. ಇಷ್ಟು ಎಣ್ಣೆ ಬೇಕು. ಒಂದೆರಡು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ ಹಾಕ್ಕೊಳ್ಳೋಣ. ರುಬ್ಬಕ್ಕೆ ಈರುಳ್ಳಿ ಹಾಕಿಲ್ಲ, ಸ್ವಲ್ಪ ಈರುಳ್ಳಿ ಒಂದು ಹಾಕ್ಕೊತಾ ಇದ್ದೀನಿ, ಒಂದೆರಡು ಸಣ್ಣವು. ಸ್ವಲ್ಪ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ಹಾಕೋತಾ ಇದ್ದೀನಿ, ಒಂದು ಇಡಿಯಷ್ಟು. ರುಬ್ಕೋ ಇದು. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು 4 ಲವಂಗ, 4 ಚಕ್ಕೆ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ, ಇನ್ನೇನು ಹಾಕ್ಬಾರ್ದು ಇದಕ್ಕೆ. ರುಬ್ಕೋ. ಇದು ವೆಜ್ಜಲ್ಲ, ನಾನ್ ವೆಜ್ ಕುರ್ಮ. ಅಂದರೆ ನಾನ್ ವೆಜ್ಜಲ್ಲ, ಬಟಾಣಿ, ಆಲೂಗೆಡ್ಡೆ, ಹೂಕೋಸು ಕುರ್ಮ.
ಒಳ್ಳೆ ಉಪೇಂದ್ರನ್ ಥರ ಹೇಳ್ತಾ ಇದೆಯಲ್ಲಮ್ಮ.
ಇಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ ಬನ್ನಿ. ಫ್ರೈ ಆಗಿದೆ. ಇವಾಗ ರುಬ್ಕೊಂಡಿರೋದನ್ನ ಇದಕ್ಕೆ ಹಾಕವ. ಇದಕ್ಕೆ ನೀರು ಗೀರು ಏನು ಹಾಕ್ಬಾರ್ದು ಈಗ ಸದ್ಯಕ್ಕೆ. ಇದು ಎಣ್ಣೆಲ್ಲ ಚೆನ್ನಾಗಿ ಬೇಯಬೇಕು ಹಿಂಗೆ.
ಎಣ್ಣೆ ಬಿಡ್ಬೇಕು ಚೆನ್ನಾಗಿ, ಮಸಾಲೆ ಎಣ್ಣೆ ಎಲ್ಲ ವಾಸನೆ ಎಲ್ಲ ಹೋಗ್ಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋಬೇಕು. ಅದನ್ನ ತಿರುಗಿಸ್ತಾ ಇರ್ಬೇಕು ಉರಿ ಹಿಂಗೆ, ಇದು ಸೀದೋಯ್ತದೆ. ಇದು ಏನು ಒಂದೇ ಒಂದು ಚಿಟಿಕೆ ಅರ್ಶಿನ ಹಾಕೋತಾ ಇದ್ದೀನಿ, ಸಾಕು. ಅರ್ಶಿನ ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ಒಂದಲ್ಲಿ ಹೋಯ್ತಾರೆ. ಸ್ವಲ್ಪ ಅಚ್ಕರದ ಪುಡಿ ಹಾಕೋತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕಲಿಲ್ಲ, ಮೆಣಸು ಹಾಕಿದ್ದೀನಿ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಒಂದು ಅಂದಾಜು ಮೇಲೆ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಎಣ್ಣೆಲಿ ಬೇಯಬೇಕಿದು. ಇದು ಯಾರು ನಾನ್ ವೆಜ್ ತಿಂದೇ ಇರೋರು, ಈ ಮಟನ್ ಕುರ್ಮಾ ಚಿಕನ್ ಕುರ್ಮಾ ತಿಂದಿದ್ದೀನಿ ಅನ್ನುವಂಥವ್ರು ಇದು ನೋಡ್ಕೊಂಡು ತಿನ್ನಬೇಕು. ಇದೇನು ಹಿಂಗದೆ, ಇದೇನು ಕುರ್ಮಾನ ಅನ್ಕೋಬೇಡಿ. ಇದು ಮಾಡ್ತಾ ಮಾಡ್ತಾ ತಿರ್ಗ್ಬೇಕೀಗ, ಚೆನ್ನಾಗಿ ಕೈ ಆಡಿಸ್ತಾ ಇರ್ಬೇಕೀಗ. ಚೆನ್ನಾಗಿ ಎಣ್ಣೆ ಬಿಡಬೇಕು, ಸೀಕೊಬಿಡ್ತದೆ. ಒಂದೆರಡು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಜಾಸ್ತಿ ಹಾಕಬೇಕು ಕುರ್ಮಗೆ, ವೆಜ್ ಅಲ್ವಾ, ವೆಜ್ ಕುರ್ಮಾಗೆ ಟೊಮೆಟೊ ಜಾಸ್ತಿ ಹಾಕಿದ್ರೆ ಚೆಂದ, ಕಮ್ಮಿ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ಚೆನ್ನಾಗಿದ್ದು ಬೇಯಬೇಕೀಗ ಇದ್ರ ಜೊತೆ ಮಸಾಲೆ ಜೊತೆ. ನೋಡಿ ಹಿಂಗೆ ಬಿಟ್ರೆ 2 ನಿಮಿಷಕ್ಕೆ ಹಿಂಗೆ ತಳ ಕಚ್ಬಿಡ್ತದೆ. ಅದಕ್ಕೆ ಹಿಂಗೆ ತಿರುಗ್ತಾ ಇರಬೇಕು. ಎಷ್ಟೇ ಎಣ್ಣೆ ಹಾಕ್ಲಿ ನೀವು ಏನೇ ಮಾಡಿ, ಜಾಸ್ತಿ ಎಣ್ಣೆ ಆಮೇಲೆ ತಳ ಕಚ್ಬಿಡ್ತದೆ ಅಂತ ಎಣ್ಣೆ ಹೆಚ್ಚಾಗಿ ಹುಯ್ಬೇಡ್ರಿ. ಹಿಂಗೆ ತಿರುಗ್ತಾ ಇರ್ಬೇಕು ಹಿಂಗೆ. ಅದು ನಿಮ್ಗೇನಾದ್ರು ತಿರ್ಗಾ ಕಷ್ಟ ಕಷ್ಟ ಅನ್ಸಿದ್ರೆ ಉರಿ ಕಮ್ಮಿ ಮಾಡ್ಕೊಬಿಡಿ, ಹಿಂಗೆ ಕಮ್ಮಿ ಉರಿಲಿ ತಿರುಗಿ. ಇಲ್ಲ ಜಲ್ದಿ ಆಗಬೇಕು ಅಂದರೆ ಜಾಸ್ತಿ ಉರಿ ಕೊಟ್ಕೊಂಡು ಹಿಂಗೆ ತಿರುಗ್ತಾ ಇರ್ಬೇಕು, ಕೈ ಆಡಿಸ್ತಾ ಇರ್ಬೇಕು ಹಿಂಗೆ. ಸೀಸಿದ್ರೆ ತಳ ಕಚ್ಚಿದ್ರೆ ಚೆನ್ನಾಗಿರತ್ತೆ ಟೇಸ್ಟು. ಅದು ಸೀಸಿದು ವಾಸನೆ ಹೊಡಿತದೆ. ಏನಂತೀರ ನೀವು? ಬ್ರಾಹ್ಮಣರು, ಲಿಂಗಾಯತರು ಯಾರ ತಿನ್ಬೇಕಾದ್ರೆ ಚಿಕನ್ ಮಟನ್ ತಿಂದೇ ಇರೋರು, ಈಗ ಸೋಮವಾರ ಗುರುವಾರ ತಿಂದೇ ಇರುವಂಥವ್ರು ಈ ಥರ ಮಾಡ್ಕೊಳ್ಳಿ. ಏನಾನ ಇದು ಮಾಡಿಕೊಂಡು ತಿನ್ನೋರು ನಾನ್ ವೆಜ್ ತಿನ್ನುವಂಥವ್ರು ಸೇಮ್ ಹಿಂಗೆ ಮಾಡ್ಕೊಳ್ಳಿ. ಇದಕ್ಕೊಂದು 5-6 ಪೀಸ್ ಚಿಕನ್, ಒಂದು ಅರ್ಧ ಕೆಜಿ ಚಿಕನ್ ಹಾಕ್ಕೊಂಡ್ರೆ ಚಿಕನ್ ಕುರ್ಮಾ ರೆಡಿ. ಚಿಕನ್ ತಿಂದಿರೋರ್ಗೆ ತರಕಾರಿ ಹಾಕಿದ್ರೆ ವೆಜ್ ಕುರ್ಮಾ ರೆಡಿ. ಅಂದರೆ ತರಕಾರಿ ಏನು ಹಾಕ್ತಾಯಿಲ್ಲ ನಾನು, ಬರೀ ಆಲೂಗೆಡ್ಡೆ, ಹೂಕೋಸು, ಬಟಾಣಿ. ಹಸಿ ಬಟಾಣಿ ಕಾಲ ಅಲ್ವ ಈಗ, ಬಟಾಣಿ ಕಮ್ಮಿ ರೇಟು. ಅವರೆಕಾಯಿ ಸುಗ್ಗಿ ಕಾಲದಲ್ಲಿ ಕೊತ್ತಂಬರಿ ಸೊಪ್ಪು ಬಟಾಣಿ ಯಾವಾಗ ಕಮ್ಮಿ ಇರ್ತದೆ ವರ್ಷ ವರ್ಷ. ಅದಕ್ಕೆ ನಾಟಿ ಕೊತ್ತಂಬರಿನೇ ತಗೊ ಉಪಯೋಗಿಸ್ಕೊಳ್ಳಿ. ಏನು 20 ರೂಪಾಯಿ 10 ರೂಪಾಯಿ ಕಟ್ಟು, ಹೆಂಗಿರುತ್ತೆ, ಏನು ಗ್ರೇವಿ ಹೆಂಗಿರುತ್ತೆ ಗೊತ್ತಾ? ತಿಂದು ನೋಡಿ ಎಷ್ಟು ಚೆನ್ನಾಗಿದೆ. ದೋಸೆಗೆ, ಇಡ್ಲಿಗೆ, ಮತ್ತು ಚಪಾತಿಗೆ, ಪೂರಿಗೆ, ಏನಾರು ಗೀ ರೈಸ್ ಏನಾರು ಬೇಕಂದರೆ ಮಾಡ್ಕೊಳ್ಳಿ ಜೊತೆಗೆ, ಇಲ್ಲಾಂದರೆ ಪೂರಿ ಮಾಡ್ಕೊಳ್ಳಿ. ಅಷ್ಟು ಮಿತ್ ನಿಮ್ಗೆ ಪೂರಿ ಗೀರಿ ಮಾಡೋಕ್ಕೆ ಕಷ್ಟ ಅಂದರೆ ರೊಟ್ಟಿ ಸುಟ್ಕೊಳ್ಳಿ, ರೊಟ್ಟಿ ಮಾಡೋಕ್ಕೆ ಕಷ್ಟ ಅಂದರೆ ರೆಡಿಮೇಡ್ ದೋಸೆ ತಂದ್ಕೊಳ್ಳಿ, ದೋಸೆ ಹಿಟ್ಟ ದೋಸೆ ಹಾಕೊಳ್ಳಿ, ತಿನ್ನಿ. ನೋಡಿ ಇವಾಗ ಉಪ್ಪು ಹಾಕಬೇಕು. ಅದು ತರಕಾರಿ ಬೇಕು ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪನೇ ಹಾಕ್ಕೊಳ್ಳೋಣ ಮಸಾಲೆಗೆ. ನಾನು ಯಾವ ಅಡುಗೆ ಮಾಡಿದ್ರು ಒಂದೇ ಸತಿ ಉಪ್ಪು ಖಾರ ಎಲ್ಲ ಹಾಕೋದು. ತಿರ್ಗಾ ಸಪ್ಪೆ ಆಯಿತು ಅಂತ ಹಾಕಲ್ಲ, ಉಪ್ಪಾಯಿತು ಅಂತನೂ ನೀರು ಉಯ್ಯಲ್ಲ, ಖಾರ ಆಯಿತು ಅಂತನೂ ನೀರು ಉಯ್ಯಲ್ಲ, ಇಲ್ಲ ಉಪ್ಪಾಯಿತು ಅಂತನೂ ಖಾರ ಹಾಕಲ್ಲ, ಸಪ್ಪೆ ಆಯಿತು ಅಂತನೂ. ಒಂದು ಅಂದಾಜು ಮೇಲೆ ಒಂದು ಕಣ್ಣು ಅಳತೆ ಕೈ ಅಳತೆ ಹಾಕೊಬಿಡೋದು. ಒಬ್ಬೊಬ್ರಿಗೆ ಅಡುಗೆ ಮಾಡೋಕ್ಕೆ ಹಿಂಸೆ. ಅಡುಗೆ ಮನೆಗೆ ಹೋದ್ರೆ ಎಷ್ಟೊತ್ತಿಗೆ ಎದ್ದೋಗಾನೆ, ಎಷ್ಟೊತ್ತಿಗೆ ಆಚೆಗೆ ಹೋಗೋಣ ಅಂತ, ಬೇಯ್ತೋ ಬೇಯ್ಲಿಲ್ವೋ, ದಪ್ಪ ದರ ಸೀದೋಯ್ತೋ ಸೀದೋಲಿಲ್ವೋ, ಅದು ಹೆಂಗೋ ಮಾಡಿ ಬಿಸಾಕ್ಬಿಟ್ಟು ಹೋಗಿ ಟಿವಿ ಮುಂಚೆ ಕುತ್ಕೊಬಿಡ್ತಾರೆ. ಯಾವತ್ತೂ ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ಒಲೆ ಮುಂಚೆ ನಿಂತ್ಕೊಂಡ್ರೆ ಹಿಟ್ಟು ಮಾಡಿ ಹಿಟ್ಟು ಉಣಗಂಟ ಉಪ್ಪು ಖಾರ ಸಪ್ಪೆ ಅಂತ ಬಾಯಿಗೆ ಹಾಕಿ 20 ಸತಿ ಎಕ್ ನೋಡೋದಲ್ಲ ಅದು. ಸುಮ್ಮನೆ ಹಂಗೆ ಹಿಂಗೆ ಮಾಡುವಾಗಲೇ ತಿನ್ಬೇಕು ಅನ್ನಿಸ್ತಾ ಇದೆಯಾ, ಇದು ಉಪ್ಪು ಕರೆಕ್ಟಾಗಿದೆಯಾ, ಖಾರ ಕರೆಕ್ಟಾಗಿದೆಯಾ, ಸೀದೋಗಿಲ್ವಾ, ಚೆನ್ನಾಗಿ ಗಮ್ಮಂತ ಇದೆಯಾ ಅಂತ ಮನಸ್ಸಲ್ಲಿ ಅನ್ಕೊಂಡು ಅಡುಗೆ ಮಾಡಬೇಕು. ಆವಾಗ ಸೂಪರಾಗಿ ಅಡುಗೆ ಆಯ್ತದೆ. ನೋಡಿ ಎಣ್ಣೆ ಬಿಡ್ತಾಯಿದೆ ಚೆನ್ನಾಗೆ, ಮಸಿ ವಾಸನೆ ಎಲ್ಲ ಮಸಾಲೆ ಎಲ್ಲ ವಾಸನೆ ಹೋಗಿದೆ, ಗಮ್ ಅಂತ ಇದೆ. ನೋಡಿ ಈಗ ಚಿಕನ್ ಹಾಕ್ಬಿಟ್ರೆ ಸೂಪರ್ ಚಿಕನ್ ಗ್ರೇವಿ. ಬೇಡ ಪಾಪ ಬೈತಾರೆ ತಿಂದೇ ಇರೋರು. ವೆಜ್ ಕೂರ್ಮ ಅಂದ್ಬಿಟ್ಟಿದ್ದೀನಿ, ಇವು ಆಂಟಿ ವೆಜ್ ಕೂರ್ಮ ಅಂದ್ಬಿಟ್ಟು ಚಿಕನ್ ಚಿಕನ್ ಅಂತ ಅದೇ ನೋಡಿ, ಅದು ತಿನ್ಬೇಕು ಅನ್ನಿಸ್ತಾ ಇದೆ ಅನ್ಬೇಡ್ರಿ. ಹೇಳಿದ್ದು ನಿಮ್ಗೇನೋ ತಿನ್ಬೇಕು ಅನ್ಸಿದ್ರೆ ಇದಕ್ಕೆ ಏನು ವೆಜ್ ಹಾಕಂಗಿಲ್ಲ, ನಾನ್ ವೆಜ್ ಹಾಕೊಂಡು ಮಾಡ್ತೀನಿ ಅಂದರೆ ಬೇಕಾದ್ರೆ ಇದಕ್ಕೆ ಬೇಕಾದ್ರೆ ಒಂದು ಗ್ಲಾಸ್ ಅಕ್ಕಿ ತೊಳೆದು ಹಾಕೊಂಡ್ರೂ ಬಿರಿಯಾನಿ ಆಯ್ತದೆ, ಇಲ್ಲ ಚಿಕನ್ ಹಾಕೊಂಡ್ರೂ ಕುರ್ಮ ಆಯ್ತದೆ, ಮಟನ್ ಹಾಕೊಂಡ್ರೂ ಮಟನ್ ಕುರ್ಮ ಆಯ್ತದೆ, ತರಕಾರಿ ಎಲ್ಲ ಬೇಯಿಸ್ಬಿಟ್ಟು ಸುರ್ಕೊಂಡ್ರೂ ಮಟನ್ ಕುರ್ಮ ಆಯ್ತದೆ ಅಷ್ಟೇ. ನೋಡಿ ಅದೆಲ್ಲೋ ರೆಡಿಮೇಡ್ ಒಯ್ತೀರಾ, ತತ್ತೀರಾ, ತಿಂತೀರಾ. ಆ ಹೋಟ್ಲುಗಳೆಲ್ಲ ಅದು ಏನೇನು ಹಾಕಿ ಟೇಸ್ಟಿಂಗ್ ಪೌಡ್ರು ಅದು ಇದು ಎಲ್ಲ ಹಾಕ್ತಾರೆ, ಚೆನ್ನಾಗಿರಲ್ಲ. ನೈಟೇ ಖಾರ ಆಡ್ಸಿ ಮಡಗಿರ್ತಾರೆ. ಹಿಂಗೆ ನೋಡ್ತಾಯಿದ್ರೆ ತಿಂತಾ ಇರ್ಬೇಕು ಅನ್ಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಗಮ್ ಅಂತ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಎಲ್ಲ ಮಸಾಲೆ ರೆಡಿ ಇದೆ, ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿದೆ, ಗಮ್ ಅಂತ ಇದೆ ನೋಡಿ. ಇಷ್ಟೇ ಚೆನ್ನಾಗಿ ಬೆಂದು ಗಮ್ ಅಂತ ಇದೆ. ಇವಾಗ ಬೇಯಿಸ್ಕೊಂಡಿರುವಂಥದ್ದು ಹಿಂಗೆ ಎತ್ತಿ ಹಿಂಗೆ ಬೋಸ್ಕೊಳ್ಳೋದು ಅಷ್ಟೇ. ನೋಡಿ ಹಿಂಗೆ ಮಾಡ್ಕೋಬೇಕು. ಅದು ಇನ್ನೂ ಬೇಯಬೇಕು, ನೀರು ಜಾಸ್ತಿ ಆಯಿತು ಅಂದ್ಕೋಬೇಡಿ. ಅದು ಬೆಂದು ಎಲ್ಲ ಗಟ್ಕಾದರೆ ಅದು ಕುರ್ಮ ಆಯಿತಾ. ಇದು ಇನ್ನೂ ಎಣ್ಣೆ ಬಿಡಬೇಕು, ಇನ್ನೂ ಚೆನ್ನಾಗಿ ಬೇಯಬೇಕು, ಮಸಾಲೆ ಹಿಡಿಬೇಕು, ಉಪ್ಪು ಖಾರ ಹಿಡಿಬೇಕು. ಅದಕ್ಕೆ ಅದು ಬೇಯಿಸಿರೋ ನೀರು ಊದೇ ವೇಸ್ಟ್ ಮಾಡೋದು ಬೇಡ ಅಂತ. ಇಲ್ಲಾಂದರೆ ಹಂಗೆ ಬರೀ ತರಕಾರಿನೇ ಹಾಕ್ಕೊಂಬಿಟ್ಟಿದ್ರೆ ಚೆನ್ನಾಗಿ ಕಾಣ್ತಿರಲಿಲ್ಲ. ಇದು ಸಾಗು ಥರದೇ ಅಂದ್ಕೊಬೇಡಿ, ಈ ಸಾಗು ಟೈಪಲ್ಲ, ಇದು ಕುರ್ಮನೇ ಇದು. ಇದು ಒಂದು ಸ್ವಲ್ಪ ಬೆಂದು ಈ ನೀರೆಲ್ಲ ಎಣ್ಣೆಲಿ ಬೆಂದು ರಸ ಬಿಟ್ಟರೆ ಆವಾಗ ನಿಮಗೆ ಹೆಂಗಿರುತ್ತೆ ಅಂತ ಟೇಸ್ಟು ಸಖತ್ತಾಗಿರುತ್ತೆ ಗೊತ್ತಾಗುತ್ತೆ.
ಕುದೀತಾ ಇದೆ, ಘಮ ಘಮ ಅಂತ ಸ್ಮೆಲ್ ಇದೆ. ಆಹೋ, ಸಖತ್ತಾಗಿದೆ ವೆಜ್ ಕೂರ್ಮ ನೋಡಪ್ಪ. ತರಕಾರಿ ಸಾಗು ಹೋಟ್ಲುಗಳಲ್ಲಿ ಹಿಂಗೆ ಮಾಡಿಕೊಟ್ಬಿಟ್ರೆ ಹೋಟ್ಲು ಮುಂಚೆನೇ ಕ್ಯೂ ನಿಂತಿರ್ತಾರೆ. ಮಾಡ್ಬೇಕು ಅವಾಗ ಒಂದು 3 ಪೂರಿ, ಇಷ್ಟು ಸಾಗು, ಒಂದು ಬಟ್ಲು ಸಾಗು. ಎಕ್ಸ್ಟ್ರಾ ಸಾಗು ಕೇಳಿದ್ರೆ ದುಡ್ಡು ಜಾಸ್ತಿ ತಗೋಬೇಕು. ಒಂದು 50 ರೂಪಾಯಿಗೆ ಒಂದು 40 ರೂಪಾಯಿ ಕೊಡ್ತೀರಿ ಅಂದ್ಕೊಳ್ಳಿ, ಒಂದು 10 ರೂಪಾಯಿ 15 ರೂಪಾಯಿ ಜಾಸ್ತಿ ಮಾಡಿ. ಈ ಥರ ವೆಜ್ ಕೂರ್ಮ ಮಾಡಿ ಯಾಕೆ ಬರಲ್ಲ ಜನ ಹೋಟ್ಲಿಗೆ ಹೇಳ್ತೀನಿ ನೋಡುವೆ. ಈಗ ರೆಡಿ ಇದೆ, ತೆಗಿಯೋಣ. ಸೂಪರಾಗಿ ಕಾಣ್ತಾ ಇದೆ. ಆಲೂಗಡ್ಡೆ ಪೀಸು ಒಳ್ಳೊಳ್ಳೆ ದಪ್ಪ ದಪ್ಪಗೆ ಹಾಕೋಳೆ ನನ್ನ ಮಗಳು, ಚೆನ್ನಾಗಿದೆ. ತೆಗಿ ಬನ್ನಿ. ಏನು ನಿನ್ನ ಮಗಳು ಇಲ್ಲೇ ಇರ್ತಾಳಮ್ಮ, ಬೆಂಗಳೂರಲ್ಲಿ ಇರ್ತಾಳೆ, ವೀಡಿಯೋ ಮಾಡ್ಕೊಂಡು ಇಲ್ಲೇ ಇರ್ತಾಳೆ ಅನ್ಕೋಬೇಡ್ರಿ. ಬರ್ತಾ ಇರ್ತಾಳೆ ವಾರಕ್ಕೆ 15 ದಿವ್ಸಕ್ಕೆ, ಅಮ್ಮ ನಂಗೆ ಅದು ಮಾಡಿಕೊಡು, ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಮ್ಮ ನಂಗೆ ಇದು ಮಾಡಿಕೊಡು ಅಂತ. ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ, ಅವಳಿಗೂ ಕೆಲಸ ಇಲ್ಲ, ಮಾಡ್ಕೊಡ್ತಾ ಇರ್ತೀನಿ, ತಿಂತಾ ಇರಲಿ. ಬನ್ನಿ ಮಾಡು. ಆಲೂಗಡ್ಡೆ ಹೂಕೋಸು ಬಟಾಣಿ ಕುರ್ಮ ರೆಡಿ ಇದೆ. ಚಪಾತಿ ಪೂರಿ ಎತ್ಕೊಂಡು ಏನೂ ಇಲ್ಲ ಈಗ ಸದ್ಯಕ್ಕೆ ನನ್ನ ಹತ್ರ. ಚಪಾತಿ ಪೂರಿ ಏನೂ ಇಲ್ಲ ತಿನ್ನೋಕ್ಕೆ, ನೋಡಿದ್ರೆ ತಿನ್ಬೇಕು ಅನ್ನಿಸ್ತದೆ. ಅದೊಂದು ಹೂಕೋಸು ಎತ್ಕೋತೀನಿ ಅಂದರೆ ನನ್ನ ಮಗಳು ಬೈತಾಳೆ, ವಿಡಿಯೋ ಚೆನ್ನಾಗಿ ಕಾಣಲ್ಲಮ್ಮ ಅಂತಾಳೆ. ಆದರೂ ಬೇಜಾರು ಮಾಡ್ಕೋಬೇಡಿ, ನಿಮಗೋಸ್ಕರ, ನೀವು ಬೇಜಾರು ಮಾಡ್ಕೋತೀರ ಅಂತ ನಿಮಗೋಸ್ಕರ, ನಮ್ಮ ಫಾಲೋವರ್ಸ್ಗೋಸ್ಕರ ತಿಂದ್ಬಿಡ್ತಾಯಿದ್ದೀನಿ. ಸೂಪರ್. ಒಂದ್ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ಪ್ಲೀಸ್. ನೋಡ್ಕೊಂಡು ತಿಂದು ಮಾಡಿ ಹೇಳ್ರವ್ವ ನನಗೂ. ಅಕ್ಕಂದಿರ ಅಣ್ಣಂದಿರ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ರವ್ವ, ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡ್ರವ್ವ. ಇವಾಗ ದುಡ್ಡು ಬರೋಕ್ಕೆ ಶುರು ಆಗದೆ ಕಣ್ರವ್ವ, ಕಷ್ಟ ಕೊಡಬೇಡಿ ಕಣ್ರವ್ವ ನನಗೆ. ನಾನು Gombe Naadina Kairuchi Lakshmamma, ನಿಮಗೋಸ್ಕರ ಮಾಡಿದ್ದೀನಿ.